ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೀನಿ. Work from home job update ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ಅದು ಹೇಗೆ ಸಿಗುತ್ತೆ ಅಂತ ಇದೇ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಮತ್ತೊಂದು, ಈ ಒಂದು ಚಾನಲಲ್ಲಿ ಸ್ವಲ್ಪ ಬದಲಾವಣೆನ ಮಾಡಬೇಕಾಗಿದೆ, ಅನಿವಾರ್ಯ ನನಗೆ ಇವಾಗ ನಾನು ಮಾಡಲೇಬೇಕು. ಸೊ ಇದುವರೆಗೆ ಯಾವುದೇ ರೀತಿ ಯೂಟ್ಯೂಬ್ ಕಡೆಯಿಂದ ನನಗೇನು ಪ್ರಾಬ್ಲಮ್ ಬಂದಿಲ್ಲ. ಬಟ್ ಆದರೆ ಇನ್ಮೇಲಿಂದ ವರ್ಕ್ ಫ್ರಮ್ ಹೋಮ್ ಜಾಬ್ದು ವೀಡಿಯೋಗಳು ಈ ಒಂದು ಚಾನಲಲ್ಲಿ ಬರೋದಿಲ್ಲ, ಬರಬಾರ್ದು ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಸೇಫ್ ಝೋನಲ್ಲಿ ಇರೋಣ ಅಂತ ಹೇಳಿ. ಮೇನ್ ಅಂತಂದರೆ ಇವಾಗ ಸುಮಾರು ಥರದ ರೂಲ್ಸ್ಗಳು ಬರ್ತಾ ಇದೆ ಯೂಟ್ಯೂಬಲ್ಲಿ. ಸೊ ಹೀಗಾಗಿ ಯಾವುದೇ ರೀತಿ ಮುಂದೆ ಫ್ಯೂಚರಲ್ಲಿ ಇವಾಗ ಪ್ರಾಬ್ಲಮ್ ಬಂದೇ ಬರುತ್ತೆ. ಓಕೆ, ಯಾಕಂದರೆ ಇವಾಗ ಹಿಂದಿ ಆಯಿತು ಮತ್ತು ಇಂಗ್ಲೀಷಲ್ಲೆಲ್ಲ ಯಾರ್ಯಾರು ಜಾಬ್ ಬಗ್ಗೆ ಕೂಡ ಹೇಳ್ತಾಯಿದ್ರು. ಆ ಜಾಬ್ ಬಗ್ಗೆ ಕೂಡ ಹೇಳುವಾಗ ಕೂಡ ಸುಮಾರು ಒಂದು ಪದಗಳನ್ನು ಹಿಡ್ಕೊಂಡು ಸೊ ಅದನ್ನೇನು ಮಾಡ್ತಾಯಿದ್ದಾರೆ, ವೀಡಿಯೋಗಳನ್ನ ತೆಗೆದು ಹಾಕ್ತಾ ಇದ್ದಾರೆ. ಸೊ ಹೀಗಾಗಿ ನಾನೇನು ಮಾಡ್ತಾ ಇದ್ದೇನೆ ಅಂತಂದರೆ ಆ ರೀತಿ ವೀಡಿಯೋಸ್ಗಳು ಮಾಡೋದೇ ಬೇಡ. ಯಾಕಂದ್ರೆ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನಮ್ಮಿಂದಲೂ ತಪ್ಪಾಗುತ್ತೆ. ಬಟ್ ಆದರೆ ಅದ್ರ ಮಾಹಿತಿ ನಿಮಗೆ ರೆಗ್ಯುಲರಾಗಿ ನಾನು ನಿಮಗೆ ಕೊಡ್ತೀನಿ, ಅದು ಹೇಗೆ ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಹೀಗಾಗಿ ಈ ಚಾನಲಲ್ಲಿ ಸ್ವಲ್ಪ ಬದಲಾವಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬೇರೆ ವರ್ಕ್ ಫ್ರಮ್ ಹೋಮು ಮೊದಲು ನಾನು ಏನು ವೀಡಿಯೋಸ್ಗಳು ಮಾಡ್ತಾಯಿದ್ದೆ, ಅವಾಗೇನು ನನಗೆ ಎಲ್ಲರದ್ದು ಸಪೋರ್ಟ್ ಇತ್ತು. ಸೊ ಇವಾಗ ಸಪೋರ್ಟ್ ಅಷ್ಟಿಲ್ಲ. ಕೆಲವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಂದು 2% 3% ಅಂತ ಹೇಳ್ಬೋದು. ಬಟ್ ಆದರೆ ಜಾಸ್ತಿ ನನಗೆ ಅದ್ರ ಬಗ್ಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಮತ್ತು ಅಷ್ಟೊಂದು ವ್ಯೂಸ್ ಕೂಡ ಬರ್ತಾಯಿಲ್ಲ. ಸೊ ಹೀಗಾಗಿ ಈ ಒಂದು ಬದಲಾವಣೆ ಈ ಚಾನಲಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ನಿಮ್ಮಿಂದ ಸ್ವಲ್ಪ ಹಾಗೆ ಹೆಲ್ಪ್ ತೊಗೋತಾ ಇದ್ದೀನಿ. ಜಸ್ಟ್ ಸಜೆಸ್ಟ್ ಮಾಡಿ ನನಗೆ. ಈ ಒಂದು ಚಾನಲಲ್ಲಿ ಆ್ಯಕ್ಚುಲಿ ರೆಗ್ಯುಲರಾಗಿ ಯಾರು ನನ್ನ ನೋಡಬೇಕಂತ ಅನ್ಕೋತಾ ಇದ್ದಾರೆ, ಸೊ ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಚಾನಲಲ್ಲಿ ಸ್ವಲ್ಪ ಬದಲಾವಣೆ ಮಾಡೋಣ ಅಂತ. ಸೊ ಇಲ್ಲಿ ಒಂದು ಡೈಲಿ ವ್ಲಾಗು ಪ್ಲಸ್ ನಾನಿಲ್ಲಿ ಡೈಲಿ ಒಂದು ನನ್ನ ಒಂದು ಬಿಸ್ನೆಸ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಸ್ಮಾಲ್ ಬಿಸ್ನೆಸ್ ಓಪನ್ ಮಾಡಿ ಎಲ್ಲ ಹೆಣ್ಮಕ್ಳಿಗೆ ನಾನು ಗೈಡ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ನಾನು ಯಾವ್ಯಾವ ರೀತಿಯ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೀನಿ ಡೈಲಿ ವ್ಲಾಗಲ್ಲಿ ನಿಮ್ಗೆ ಅದು ಇನ್ಕ್ಲೂಡ್ ಆಗಬೇಕು ಅಂತಂದರೆ, ಮತ್ತು ಪ್ಲಸ್ ಇನ್ನೊಂದು ನಾನು ಆ್ಯಕ್ಟಿವಿಟಿ ಮಾಡ್ತೀನಿ ನನ್ನ ಲೈಫಲ್ಲಿ, ಅದು ತುಂಬಾ rare of the rare person ಮಾಡ್ತಾರೆ. ಸೊ ಆ ಆ್ಯಕ್ಟಿವಿಟೀಸನ್ನು ಆ ಒಂದು ಡೈಲಿ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ ಆ್ಯಕ್ಚುಲಿ ಯಾವ ರೀತಿ ಇದೆ ಅಂತ ಹೇಳಿ. ಸೊ ಅದನ್ನು ನೋಡ್ತೀವಿ ಡೈಲಿ ವ್ಲಾಗ್ ಪ್ಲಸ್ ಒಂದು ಬಿಸ್ನೆಸ್ ರಿಲೇಟೆಡು ನಿಮಗೆ ನಮ್ಮದು ಹೇಗಿದೆ ಲೈಫ್ ಸ್ಟೈಲು, ಪ್ಲಸ್ಸಲ್ಲಿ ನಾನೇನೊಂದು ಆ್ಯಕ್ಚುಲಿ ಒಂದು ಆ್ಯಕ್ಟಿವಿಟಿ ಮಾಡ್ತೀನಿ ಡೈಲಿ ಟು ಡೈಲಿ. ಸೊ ಅದು ಏನಿದೆ ಅಂತ ಆ ವಿಡಿಯೋದಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಡೈಲಿ ಟು ಡೈಲಿ ಡಿಫ್ರೆಂಟ್ ಇರುತ್ತೆ ಅದು ಆ್ಯಕ್ಚುಲಿ. ಆ್ಯಂಡ್ ಇನ್ನೊಂದು ಯೂಟ್ಯೂಬ್ ಚಾನಲನ್ನು ಸುಮಾರು ಜನ ಹೆಣ್ಮಕ್ಳು ನೀವು ಸ್ಟಾರ್ಟ್ ಮಾಡಿದ್ದೀರಿ, ಮಧ್ಯದಲ್ಲಿ ಬಿಟ್ಟಿದ್ದೀರಿ ಕೂಡ ನಾನು ನೋಡಿದ್ದೀನಿ. ಸುಮಾರು ನನ್ನ ಸಬ್ಸ್ಕ್ರೈಬರ್ಸು ಆಲ್ರೆಡಿ ಅವ್ರ ಹೆಸರಲ್ಲಿ ಏನು ಕಮೆಂಟ್ ಮಾಡ್ತಾ ಇರ್ತೀನಿ ನೀವು ನನಗೆ, ಅವ್ರು ನಿಮ್ಮ ಚಾನಲ್ಗಳನ್ನ ನಾನು ಚೆಕ್ ಮಾಡ್ತಾ ಇರ್ತೇನೆ. ಸೊ ನಿಮ್ಮ ಚಾನಲ್ಗಳನ್ನ ನೀವು ಕಂಟಿನ್ಯೂ ಮಾಡ್ತೀವಿ, ವರ್ಕ್ ಮಾಡ್ತೀವಿ, ಬಟ್ ಅದು ನಮಗೆ ಕರೆಕ್ಟಾಗಿ ಯಾರು ಗೈಡ್ ಮಾಡ್ತಾ ಇಲ್ಲ ಅಂತಂದರೆ ಸೊ ಪ್ಲೀಸ್ ಕಾಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆ ರೆಗ್ಯುಲರ್ ವೀಡಿಯೋಸ್ಗಳು ನಿಮ್ಗೆ ಹಾಕ್ತೀನಿ. ಆ್ಯಂಡ್ ಪ್ಲಸ್ಸಲ್ಲಿ ನಾನು ಸುಮಾರು ಯೂಟ್ಯೂಬ್ ಚಾನಲ್ಗಳನ್ನ ಪ್ರಮೋಟ್ ಕೂಡ ಮಾಡ್ತೀನಿ. ಸೊ ಇದರಿಂದ ನಿಮ್ಗೇನು ಹೆಲ್ಪ್ ಆಗುತ್ತೆ, ಒಂದು ವೀಡಿಯೋಸ್ಗಳು ನೋಡ್ತೀರಾ, ಕಲಿತೀರಾ, ಆ್ಯಂಡ್ ಪ್ಲಸ್ ನಿಮ್ಮದು ಚಾನಲ್ ಕೂಡ ಗ್ರೋ ಆಗೋದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ಓಕೆ, ಟ್ರಸ್ಟ್ ಇದ್ದರು ಸೊ ಅದನ್ನು ಆ ರೀತಿ ನೀವು ನನಗೆ ಕಾಮೆಂಟ್ ಮಾಡ್ಬೋದು. ಮ್ಯಾಕ್ಸಿಮಮ್ ಯಾವ ಟಾಪಿಕ್ ಬಗ್ಗೆ ನೀವು ಹೇಳ್ತೀರಾ ಆ ಟಾಪಿಕ್ ಬಗ್ಗೆ ನಾನಿಲ್ಲಿ ಕಂಟಿನ್ಯೂ ಮಾಡ್ತೀನಿ. ಓಕೆ, ಮ್ಯಾಕ್ಸಿಮಮ್ ಕಾಮೆಂಟ್ ಬರಬೇಕು. ಆ್ಯಂಡ್ ಇನ್ನೊಂದು ಫೈನಾನ್ಸ್ ಮತ್ತು ಸೇವಿಂಗ್ ಬಗ್ಗೆ ಆ್ಯಕ್ಚುಲಿ ನಾನು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಸೊ ಅದ್ರ ಬಗ್ಗೆ ನನಗೂ ಕೂಡ ಸ್ವಲ್ಪ ಇವಾಗ ಐಡಿಯಾ ಇದೆ. ಸೊ ಯಾವ ರೀತಿ ನಾನು ಮಾಡ್ತಾಯಿದ್ದೀನಿ, ಯಾವ ರೀತಿ ಮಾಡಬಾರ್ದು ಅನ್ನೋದನ್ನು ಇವಾಗ ಇಷ್ಟೊಂದು ನಾಲೆಜ್ ತೊಗೊಂಡಿದ್ದೀನಿ ಇವಾಗ ಯೂಟ್ಯೂಬಲ್ಲಿ. ಕಮ್ಸೆ ಕಮ್ ಅಂದರೆ ನನಗೆ ಮೊದಲು ನಾನು ಇದು ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೀವು ನನ್ನ ನೋಡ್ತಾ ಇದ್ದೀರಲ್ಲ, ಸೊ ಇದು ನೋಡ್ತಾ ಇರೋದು ಒಂದು ವರ್ಷ ಅಥವಾ 1.5 ವರ್ಷದ ಹಿಂದೆ ಅಷ್ಟೇ ನೀವು ನೋಡ್ತಾ ಇದ್ದೀರಿ ನನ್ನನ್ನು. ಬಟ್ ಅದು ನಾನು ವರ್ಕ್ ಮಾಡ್ತಾ ಇರೋದು 4-5 ವರ್ಷದಿಂದ ಮಾಡ್ತಾಯಿದ್ದೆ. ಬಟ್ ನಂದು ಒಂದು ಚಾನಲ್ ಕೂಡ ಚೆನ್ನಾಗಿ ಬೆಳೀಲಿಲ್ಲ ಅವಾಗ. ಸೊ ಇಲ್ಲಿವರೆಗೂ ನಾನು ಏನೇನು ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದೀನಿ ಆ್ಯಂಡ್ ಅದೆಲ್ಲ ನಿಮಗೆ ಒಂದು ಇದನ್ನಂತ ಹೇಳ್ಬೋದು. ಸೊ ಅದಾದ ನಂತರ ನಂದು ಏನು ಈ ಒಂದು ಚಾನಲ್ ಸ್ಟಾರ್ಟ್ ಆಯಿತು. ಈ ಚಾನಲ್ ಸ್ಟಾರ್ಟ್ ಆದಮೇಲೆ ನಾನು ಕಂಟಿನ್ಯೂಸ್ ಆಗಿ 3 ಚಾನಲ್ನ ಓಪನ್ ಮಾಡಿದ್ದೀನಿ. 3 ಚಾನಲ್ ಕೂಡ ನಾನು ವಿತಿನ್ ಅ ವೀಕಲ್ಲಿ ನಾನು ಅದನ್ನು ಗ್ರೋ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಅದೆಲ್ಲ ನಿಮಗೆ ಸ್ವಲ್ಪ ಹೆಲ್ಪ್ ಆಗಬೇಕು ಅಂದರೆ, ಸೊ ಯೂಟ್ಯೂಬ್ ಚಾನಲ್ ರಿಲೇಟೆಡ್ ಇನ್ನೂ ವೀಡಿಯೋಸ್ ಮಾಡಿ ಅಂದರೆ ಎವ್ರಿಥಿಂಗ್ ಟ್ರಾನ್ಸ್ಪರೆಂಟ್ ಪ್ಲಸ್ ನಿಮಗೆ ಯೂಟ್ಯೂಬ್ ಚಾನಲ್ಗಳನ್ನ ಪ್ರಮೋಟ್ ಕೂಡ ನಾನು ಮಾಡ್ತೀನಿ free of cost. Okay, so ಅದ್ರ ಬಗ್ಗೆ ಆಯಿತು. ಮತ್ತು ಫೈನಾನ್ಸ್ ಸೇವಿಂಗು ಯಾವ ರೀತಿ ಮಾಡ್ಬೋದು, ಹೆಣ್ಮಕ್ಳು ಮುಖ್ಯವಾಗಿ ಫೈನಾನ್ಸ್ ಸೇವಿಂಗ್ ಬಗ್ಗೆ ಅಷ್ಟೊಂದು ನಾಲೆಜ್ ಇರೋದಿಲ್ಲ. ಸೊ ಇವಾಗ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ, ಸೊ ಅದನ್ನೆಲ್ಲ ಬೇಕಂದರೆ ನಿಮಗೆ ಒಂದು ವಿತ್ ಅ ಪ್ರೂಫ್ ನಾನು ನಿಮಗೆ ಐಡಿಯಾಸ್ಗಳನ್ನೆಲ್ಲ ಕೊಡ್ತೀನಿ. ಸೊ ಆ ರೀತಿ ನೀವು ಇಲ್ಲಿ ಒಂದು ಸೇವಿಂಗ್ ಕೂಡ ಮಾಡ್ಕೋಬೋದು. ಓಕೆ, ಆ್ಯಂಡ್ ಫೈನಾನ್ಸ್ ರಿಲೇಟೆಡ್ ಬೇಕಂದರೆ ಫೈನಾನ್ಸ್ ಅಂತಲೇ ಬರೀರಿ. ಸೊ ಅದ್ರ ಬಗ್ಗೆ ಮ್ಯಾಕ್ಸಿಮಮ್ ಬಂದರೆ ಖಂಡಿತವಾಗ್ಲೂ ನಾನು ಅದೇ ಒಂದು ಟಾಪಿಕ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಆ್ಯಂಡ್ ಇನ್ನೊಂದು ರಿಯಾಕ್ಷನ್ ವಿಡಿಯೋ ಬೇಕು ಅಂದರೆ ಹೇಳಿ. ರಿಯಾಕ್ಷನ್ ವಿಡಿಯೋ ನಾನು ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ಹಾಕ್ತಾ ಇದ್ದೆ. ಸೊ ಆ ರೀತಿ ಏನಾದರೂ ವೀಡಿಯೋಸ್ಗಳು ನಾವು ನೋಡೋದಕ್ಕೆ ಇಷ್ಟ ಇದೆ, ನೀವು ಅದನ್ನೇ ಮಾಡಿ ಅಂತಂದರೆ ದಯವಿಟ್ಟು ಹೇಳಿ. ಯಾಕಂದರೆ ಇವಾಗ ಅನಿವಾರ್ಯತೆ ನಾನು ಹೇಳಿದ್ದೀನಲ್ವ, ನನ್ನ ಹತ್ರ ಇವಾಗ ಯಾವ ದಾರಿನೂ ಇಲ್ಲ. ಸೊ ಹೀಗಾಗಿ ನಾನು ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಕ್ರೈಮ್ ಸ್ಟೋರಿ ನಾನು ಒಂದು 2-3 ಹಾಕಿದ್ದೆ. ಬಟ್ ಆದರೆ ಇನ್ನೂ ಸ್ವಲ್ಪ ಡಿಫ್ರೆಂಟ್ ವೇದಲ್ಲಿ ಕ್ರೈಮ್ ಸ್ಟೋರಿನೇ ನಾವು ನೋಡ್ತೀವಿ, ಇಂಟ್ರೆಸ್ಟಿಂಗ್ ಇರುತ್ತೆ. ಸೊ ಆ ರೀತಿ ಏನಾದರೂ ಇದ್ದರೆ ಹೇಳಿ ಅಂತ ಅಂದರೆ, ಸೊ ನೀವೆಲ್ಲ ನೋಡ್ತೀವಂತಂದರೆ ಸೊ ಆ ರೀತಿ ಕ್ರೈಮ್ ಸ್ಟೋರಿಗಳನ್ನ ನಾನು ತೊಗೊಂಡು ಬರ್ತೀನಿ. ಆ್ಯಂಡ್ ಇಷ್ಟು ಮೇನ್ ನನಗನ್ಸುತ್ತೆ, ನನಗೊಂದು ಐಡಿಯಾ ಬಂದಿರುವಂಥದ್ದು. ಇನ್ನೊಂದು ಬಿಸ್ನೆಸ್ ಐಡಿಯಾಸ್ಗಳು ನಾನು ನಿಮಗೆ ಆಲ್ರೆಡಿ ಇನ್ನೊಂದು ಒಂದು ಚಾನಲ್ ಏನಿದೆ, ಸೊ ಅಲ್ಲಿ ನಾನು ನಿಮಗೆ ಸುಮಾರು ಥರದ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಸುಮಾರು ಹೆಣ್ಮಕ್ಳಿಗೆ ಸ್ಟಾರ್ಟ್ ಕೂಡ ಮಾಡಿದ್ರಿ. ಜೊತೆ ಜೊತೆಲಿ ನಾನು ಸುಮಾರು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಎಲ್ಲೆಲ್ಲಿ ನಿಮಗೆ ತೊಂದರೆ ಬರ್ತಾ ಇದೆ ಅಲ್ಲೆಲ್ಲಿ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಸಪೋಸ್ ನೋಡಿಲ್ಲ ಅಂದರೆ ಕಮ್ಯುನಿಟಿ ಪೋಸ್ಟ್ ಚೆಕ್ ಮಾಡಿ, ಅಲ್ಲಿ ನಿಮ್ಗೆ ಆ ವೀಡಿಯೋಸ್ಗಳು ನೋಡೋದಕ್ಕೆ ಸಿಗುತ್ತೆ ಒಂದೇದು. ಆ್ಯಂಡ್ ಇನ್ನೊಂದು, ಇಲ್ಲಿ ನಿಮಗೆ work from home job detail ಹಾಗಿದ್ರೆ ಎಲ್ಲಿ ಸಿಗುತ್ತೆ ಅಪ್ಡೇಟು ಅಂದರೆ, ನಾರ್ಮಲಿ ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ನಾನು ಡೈಲಿ ಟು ಡೈಲಿ ಒಂದು 4ರಿಂದ 5 ಜಾಬ್ಗಳದ್ದು ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ. ಸೊ ಅಲ್ಲಿ ನೀವು ಜಾಯ್ನ್ ಆಗಿ, ಫ್ರೀ ಆಫ್ ಕಾಸ್ಟ್ ಇರುತ್ತೆ ಅದು. ಸೊ ಅಲ್ಲಿ ಏನಿರುತ್ತೆ ಆ್ಯಕ್ಚುಲಿ ನಾನು ಅಲ್ಲಿ ಹಾಕಿರ್ತೇನೆ, ಜಸ್ಟ್ ನೀವು ಓದ್ಕೊಂಡು ಬೇಕಂದರೆ ಲಿಂಕ್ ಇರುತ್ತೆ, ಬೇಕಂದರೆ ನೀವು ಅಲ್ಲಿಂದ ಮಾಡ್ಬೋದು, ಅಪ್ಲೈ ಮಾಡ್ಬೋದು. ಓಕೆ, ಸೊ ಇದು ಆಯಿತು. ಇನ್ನೊಂದು ನಂದು ಇನ್ನೊಂದು channel Shreya tech Kannada channel ಅಂತ ಇದೆ. ಸೊ ಅಲ್ಲಿ ಕೂಡ ನಾನು Work From Home job ನಿಮಗೆ ಮಾಹಿತಿಗಳನ್ನ ಕೊಡ್ತೀನಿ. ಬಟ್ ಈ ಚಾನಲಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ತಾ ಇದ್ದಾರೆ, ಯಾಕಂದರೆ ಇದರಲ್ಲಿ ವ್ಯೂಸ್ ಕೂಡ ಇಲ್ಲ ಅಷ್ಟೊಂದು, ಆ್ಯಂಡ್ ಜನ ಕೂಡ ಇಂಟ್ರೆಸ್ಟ್ ತೊಗೋತಾ ಇಲ್ಲ. ಸೊ ಹೀಗಾಗಿ ನಾನು ಇದರಲ್ಲಿ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಒಟ್ಟು ನಮ್ಮ ಹತ್ರ ಇರುವಂಥದ್ದು ಒಂದು 3ರಿಂದ 4 ಆಪ್ಷನು. ಒಂದು ಡೈಲಿ ವ್ಲಾಗು ಪ್ಲಸ್ ನನ್ನ ಬಿಸ್ನೆಸ್ಸು ಪ್ಲಸ್ ನಂದು ಏನು ಟಾಸ್ಕ್ ತೊಗೋತಾ ಇದ್ದೇನೆ ಡೈಲಿ ಟು ಡೈಲಿ. ಸೊ ಅದ್ರ ಬಗ್ಗೆ ನೀವು ಮಾಹಿತಿ ಬೇಕು ಅಂದರೆ ಅದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದೆಯಪ್ಪ, ಯಾರು ಇವರು, ಎಲ್ಲಿಯವರು, ಏನು ಅಂತ, ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ಡೈಲಿ ವ್ಲಾಗ್ ಮಾಡೋಕ್ಕೆ ಶುರು ಮಾಡ್ತೀನಿ. ಇಲ್ಲಪ್ಪ ನಮಗೆ ಯೂಟ್ಯೂಬ್ ಚಾನಲ್ ಗ್ರೋ ಮಾಡ್ಕೊಳ್ಳೋದಕ್ಕೆ ನಮಗೆ ಹೆಲ್ಪ್ ಮಾಡಿ, ಮತ್ತು ಯೂಟ್ಯೂಬ್ ರಿಲೇಟೆಡ್ ನಮಗೆ ಕಂಟೆಂಟನ್ನು ತೊಗೊಂಡು ಬನ್ನಿ ಅಂದರೆ ಅದ್ರ ಬಗ್ಗೆ ಹೇಳ್ತೀನಿ. ಫೈನಾನ್ಸು ಪ್ಲಸ್ ಸೇವಿಂಗ್ ಬಗ್ಗೆ ಬೇಕಂದರೆ ಅದ್ರ ಬಗ್ಗೆ ಹೇಳಿ. ಮತ್ತು ಕ್ರೈಮ್ ಸ್ಟೋರಿ ಅಂದರೆ ಕ್ರೈಮ್ ಸ್ಟೋರಿ ಬಗ್ಗೆ ಕಾಮೆಂಟ್ ಮಾಡಿ, ಕ್ರೈಮ್ ಸ್ಟೋರಿನೇ ಕಂಟಿನ್ಯೂ ಮಾಡಿ ನಾವು ನೋಡ್ತೀವಂತ. ಇನ್ನೊಂದು ರಿಯಾಕ್ಷನ್ ವೀಡಿಯೋ ಹೇಳಿದ್ದೀನಿ, ಯಾವ ವೀಡಿಯೋಸ್ ಆಲ್ರೆಡಿ ಇರುತ್ತೆ. ಸೊ ಅಪರೂಪದ ವೀಡಿಯೋಸ್ಗಳ ಮೇಲೆ ರಿಯಾಕ್ಷನ್ ವೀಡಿಯೋಸ್ಗಳಂತ ಹೇಳ್ತೀವಿ. ಸೊ ಆ ರೀತಿ ಎಲ್ಲ ನಾವು ಒಂದು ಒಪಿನಿಯನ್, ಒಂದು ರಿಯಾಕ್ಷನ್ ವೀಡಿಯೋಗಳನ್ನ ತರ್ಬೋದು. ಇನ್ನೊಂದು ಸ್ಟೋರಿ, ನೀವು ಇವಾಗ ಕ್ರೈಮ್ ಸ್ಟೋರಿ, ಹಾರರ್ ಸ್ಟೋರಿ ನಿಮಗೆ ತುಂಬ ಇಂಟ್ರೆಸ್ಟ್ ಇದೆ ಅಂದರೆ ಸೊ ಪ್ಲೀಸ್ ನಾನು ಕಾಮೆಂಟ್ ಮಾಡಿ. ಸೊ ಆ ರೀತಿ ಒಂದು ಟಾಪಿಕ್ನ ನಾನು ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ನನಗೆ ನಿಮ್ಮೆಲ್ಲರ ಅಭಿಪ್ರಾಯ ತುಂಬಾ ಮುಖ್ಯ. ಸೊ ನಿಮ್ಗೆ ಯಾವುದು ಒಂದು ಟಾಪಿಕ್ ಬೇಕು ಅಂತ. ಓಕೆ, ಸೊ ಇನ್ನೊಂದು ವರ್ಕ್ ಫ್ರಮ್ ಹೋಮ್ ನಾನು ಹೇಳಿದ್ದೀನಿ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತ. ಸೊ ಬೇಕಂದರೆ ಇವತ್ತಿಂದ ನೀವು ಅಲ್ಲಿ ಜಾಯಿನ್ ಮಾಡ್ಕೊಳ್ಳಿ, ಫ್ರೀ ಆಫ್ ಕಾಸ್ಟ್ ಇರುತ್ತೆ Telegram channel. Okay, so I hope ಇವತ್ತು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಚಿಕ್ಕದಾಗಿ ಜಸ್ಟ್ ನಿಮ್ಮದೊಂದು ಒಪಿನಿಯನ್ ತೊಗೋತಾ ಇದ್ದೀನಿ. ಆ್ಯಂಡ್ ಇದುವರೆಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ಗಳು ಬಂದಿಲ್ಲ, ಮುಂದೆ ಕೂಡ ಬರೋದಿಲ್ಲ. ಯಾಕಂದರೆ ನಾನು ತುಂಬ ಇವಾಗ ಹೇಗಿದೆ ಅಂತಂದರೆ ಯೂಟ್ಯೂಬಲ್ಲಿ ತುಂಬ ಡೀಟೇಲಾಗಿ ಯಾವುದೇ ರೀತಿ ವೀಡಿಯೋಸ್ಗಳು ನಾವು ಮಾಡೋ ಹಾಗಿಲ್ಲ. ಓಕೆ, ಸೊ ಅದು ಮೊದಲಿಂದ ನನಗೆ ಗೊತ್ತಿತ್ತು, ಹೀಗಾಗಿ ನಾನು ಅಷ್ಟೊಂದು ಡೀಟೇಲ್ಸಾಗಿ ಯಾವ ವೀಡಿಯೋಸ್ಗಳು ಮಾಡಿರಲಿಲ್ಲ. ಕೆಲವೊಂದು ಡೀಟೇಲ್ಸಾಗಿ ಮಾಡಿದ್ದೀನಿ ಅಷ್ಟೇ, ಬಟ್ ಆದರೆ ಆಲ್ಮೋಸ್ಟ್ ನಾನು ಡೀಟೇಲಾಗಿ ವೀಡಿಯೋಗಳನ್ನ ಮಾಡಿಲ್ಲ. ಅಂದರೆ ಅಪ್ಲೈ ಮಾಡೋ ಪ್ರೊಸೆಸ್ಗಳೆಲ್ಲ ತೋರಿಸೋ ಹಾಗಿಲ್ಲ ನಾವು. ಸೊ ಅದು ಮೇನ್ ಇರುವಂಥದ್ದು ರಿಸ್ಟ್ರಿಕ್ಷನ್ ಇತ್ತು. ಆ್ಯಂಡ್ ಪ್ಲಸ್ ಇಲ್ಲಿ ಯಾವುದೇ ರೀತಿ ನಾವು ಕೆಲವೊಂದು ಶಬ್ದಗಳು ಯೂಸ್ ಮಾಡಬಾರ್ದು ಅಂತ ಇದೆ. ಇವಾಗ ಮೇ ಬಿ ಕೆಲವೊಂದು ಶಬ್ದಗಳನ್ನ ಅವ್ರು ಹೇಳಿದ್ದಾರೆ, ಮೇ ಬಿ ಮುಂದೆ ಮತ್ತೆ ಹೊಸ ಅಪ್ಡೇಟ್ ಬರ್ಬೋದು. ಸೊ ಆ ರೀತಿ ಒಂದು ಇದನ್ನು ಯೂಸ್ ಮಾಡಬಾರ್ದು ಅಂತ, ಮೇ ಬಿ ಇದು ಪೂರ್ತಿ ಈ ರೀತಿ ಮಾಡಲೇಬಾರ್ದು ಅಂತಲೂ ಕೂಡ ಅಪ್ಡೇಟ್ ಬರ್ಬೋದು. ಸೊ ಹೀಗಾಗಿ ನಾನು ಇದನ್ನು ಚೇಂಜ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಸೊ ಬಟ್ ಆದರೆ ಇನ್ನೊಂದು ಚಾನಲಲ್ಲಿ Shreya tech kannada channel ನೀವು ಜಾಯ್ನ್ ಮಾಡ್ಕೊಳ್ಳಿಂದ ಜಾಯ್ನ್ ಮಾಡ್ಕೊಳ್ಳಿ. ಸೊ ಅಲ್ಲಿ ನಾನು ನಿಮಗೆ ರೆಗ್ಯುಲರು ಅಲ್ಲಿ ಕೂಡ ಅಪ್ಡೇಟ್ಗಳನ್ನ ಕೊಡ್ತೀನಿ. ಓಕೆ, ಸೊ I hope ನಿಮ್ಮೆಲ್ಲರ ಕಡೆಯಿಂದ ನನಗೆ ಸಪೋರ್ಟ್ ಸಿಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಮೊದಲು ಹೇಗೆ ಸಿಗ್ತಾಯಿತ್ತು ತುಂಬ ಮೊದಲು ಅದೇ ರೀತಿಯೇ ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ಕಡೆಯಿಂದ ಏನು ಕಾಮೆಂಟ್ ಬರುತ್ತೆ ಅಂತ ನಾನು ವೇಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಕಾಮೆಂಟ್ ಮಾಡಿ ತಪ್ಪದೇನೆ ನಿಮ್ಮ ಅಭಿಪ್ರಾಯವನ್ನು. ಆ್ಯಂಡ್ ವೀಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.